ಮಂಡ್ಲದಾವು. ಆ ಮಂಡ್ಲದಾವುಗಳು ಹಾವುಗಳು ಮನೆಗೆ ಬರೋಕ್ಕೆ ಕಾರಣ ಇಷ್ಟೇ. ದಯವಿಟ್ಟು ಈ ಹಾವು ಜೊತೆ ಆಟ ಆಡೋಕ್ಕೆ ಹೋಗಬೇಡಿ. ಇದು ನಮಸ್ಕಾರ ಸ್ನೇಹಿತರೆ, ನನಗೆ ವಿಜಯನಗರ ನಾಲ್ಕನೇ ಹಂತದಿಂದ ನನ್ನ ಸ್ನೇಹಿತರು ಕರೆ ಮಾಡ್ತಾರೆ, ಒಂದು ಹಾವು ಸೇರ್ಕೊಂಡಿದೆ ಬನ್ನಿ ಅಂತ. ಅದು ನೋಡಿದ್ರೆ ಮಂಡ್ಲದಾವು. ಆ ಮಂಡ್ಲದಾವುಗಳು ಹಾವುಗಳು ಮನೆಗೆ ಬರೋಕ್ಕೆ ಕಾರಣ ಇಷ್ಟೇ. ನೋಡಿ, ಈ ಥರ ಖಾಲಿ ಸೆಟ್ಟಲ್ಲಿ ಗಿಡ ಗೆಂಟೆಗಳೆಲ್ಲ ಬೆಳ್ಕೊಂಡಿರುತ್ತೆ. ಅದನ್ನು ಕ್ಲೀನ್ ಮಾಡಿದಾಗ ಅಲ್ಲಿ ಸೇರ್ಕೊಳ್ತಕ್ಕಂಥ ಹಾವುಗಳೇನಾಗುತ್ತೆ, ಅದಕ್ಕೆ ಔಸ್ಕೊಳ್ಳೋಕೆ ಜಾಗ ಇಲ್ಲದೆ ಮನೆಗಳಿಗೆ ಬರುತ್ತೆ. ಎಲ್ಲ ಏನು ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ, ಖಾಲಿ ಜಾಗದಲ್ಲಿ ಗಿಡ ಗೆಂಟೆ ಬೆಳ್ಕೊಂಡಿದ್ರೆ ಹಾವುಗಳು ಬರುತ್ತೆ ಅನ್ಕೊಂಡಿದ್ದಾರೆ. ಖಂಡಿತ ತಪ್ಪು. ಆ ಗಿಡ ಗೆಂಟೆಗಳನ್ನ ಕ್ಲೀನ್ ಮಾಡಿದಾಗ ಹಾವು ಪ್ರಪಂಚದಲ್ಲೇ ಅತಿ ಅಂಜುಬುರುಕ ಪ್ರಾಣಿ, ಇದು ಔಸ್ಕೊಂಡೇ ಬದುಕಬೇಕು. ಅದಕ್ಕೆ ಔಸ್ಕೊಳ್ಳೋಕೆ ಒಂದು ಜಾಗ ಬೇಕು, ಶೆಲ್ಟರ್ ಬೇಕು. ಆದ್ರಿಂದ ಇದೇನಾಗುತ್ತೆ, ಅಕ್ಕಪಕ್ಕದ ಮನೆಗಳಿಗೆ ಹೋಗುತ್ತೆ. ನೋಡೋಣ ಸ್ನೇಹಿತರೆ, ಇಲ್ಲಿ ಒಂದು ಹಾವಿದೆ ಅಂತ ಕರೆದಿದ್ದಾರೆ, ಯಾವುದು ನೋಡೋಣ ಅಂತ. ಮಂಡ್ಲದಾವೇ ಇರಬೇಕು, ಯಾಕೆಂದ್ರೆ ಜಾಸ್ತಿ ಈಗ ಮೇಟಿಂಗ್ ಟೈಮು ಮಂಡ್ಲದಾವುಗಳದೆ. ಈಗ ನೋಡೋಣ. ಹಾ, ರಸಲ್ಸ್ ವೈಪರ್, ಭಾರಿ ಗಾತ್ರದ ಒಂದು ಮಂಡಲದ ಹಾವು. ಈ ಹಾವು ಭಾರಿ ಸೈಜೇ ಇದೆ. ಓಹೋ ಹೋ ಹೋ ಹೋ. ಬಾಕಂದ, ಎಲ್ಲೋಗ್ತೀಯ? ಬಮ್ಮ, ಈ ಕಡೆ ಹೋಗಿ, ಈ ಕಡೆ ಹೋಗು, ಈ ಕಡೆ ಹೋಗು, ಬಾ, ಎಲ್ಲೋಗ್ತೀಯ? ಬಾ, ಈ ಕಡೆ ಬಾ, ಈ ಕಡೆ ಬಾ ಕಂದ, ಬಾ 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 ಬಾ, ಈ ಕಡೆ ಬಾ, ಈ ಕಡೆ, ಅಲ್ಲಿ ಬೇಡ, ಅಲ್ಲಿ ಬೇಡ, ಅಲ್ಲಿ ಬೇಡ, ಈ ಕಡೆ ಬಾ, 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 ಬಾ, ಬೇಡ ಬಾ, ಬೇಡ ಬೇಡ ಬಂಗಾರ. ಯಾರನ್ನು ನೋಯಿಸಬೇಡ, ಮೋಸವ ಮಾಡಲೇಬೇಡ, ನಿನ್ನನ್ನು ಕಾಯುತ್ತಾನೆ ತಾನೇ ಭಗವಂತ, ಬಿಟ್ಟರೆ ನಿನ್ನ ಸ್ವಾರ್ಥ ಎಲ್ಲರೂ ನಿಂಗೆ ಸ್ವಂತ. ಏಯ್, ಒಳಗೋಗು ಕಂದ, ಒಳಗೋಗು, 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 ಐ ಒಳಗೋಗು, ಒಳಗೋಗು, ಒಳ ಒಳಗು ಒಳಗು, ಅಲ್ಲೇ ಇರ್ಬೇಕು, ಕಾಯಿಲಬೇಕು. ಒಳಗೆ ಸೇರ್ಕೊ, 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 ಅಲ್ಲೇ ಇರಬೇಕು, ಮೇಲೆ ಬರಬಾರ್ದು. ಸೌಂಡ್ ಮಾಡು ಸರ್. ಇದ್ರದ್ದೆಲ್ಲ ಮುಚ್ಚಳ ಇದು, ದಯವಿಟ್ಟು ಬೇಜಾರು ಮಾಡ್ಕೊಬಿಡಿ. ಒಂದು ಗಮ್ ಟೇಪ್ ಕೊಡಿ ಸರ್, ಗಮ್ ಟೇಪು.
ಸ್ನೇಹಿತರೆ ನೋಡಿ, ಸುಮಾರು ಜನ ಈ ಹಾವನ್ನ ಹೆಬ್ಬಾವು ಅಂತ ಹಿಡಿಯೋಕೆ ಹೋಗಿ ಕಚ್ಚಿಸ್ಕೊಂಡಿದ್ದಾರೆ. ನೋಡೋಕ್ಕೆ ಹೆಬ್ಬಾವು ಥರನೇ ಇರುತ್ತೆ. ನಾನು ಹೇಳೋದಿಷ್ಟೇ, ದಯವಿಟ್ಟು ಈ ಹಾವು ಜೊತೆ ಆಟ ಆಡೋಕೆ ಹೋಗಬೇಡಿ. ಇದ್ರ ಮುಂದೆ ಕ್ರೇಟ್ ಮುಂದೆ ನಾನು ನ್ಯೂಟ್ರಲ್. ಎಷ್ಟೇ ಸಾವಿರ ಹಾವು ಹಿಡಿದಿದ್ರು ನೆಕ್ಸ್ಟ್ ಹಾವು ಹಿಡಿಯೋಕೆ ಹೋದಾಗ ಇದೇ ಮೊದಲನೇ ಹಾವು, ಇದೇ ಮೊದಲನೇ ಅನುಭವ ಅಂತ ಕೈ ಹಾಕಬೇಕು. ಕ್ರೇಜ್ಗೋಸ್ಕರ ಹಾವು ಹಿಡಿಯೋದು ಬೇಡ. ಏಕೆಂದರೆ ಅವ್ರಿವ್ರು ನೋಡಲಿ ಅಂತ ಕೈಲಿ ಎತ್ಕೊಳ್ಳೋದು, ಮುತ್ಕೊಳ್ಳೋದು ಅದೆಲ್ಲ ಬೇಡ. ಏಕೆಂದರೆ ಮನುಷ್ಯನ ಜೀವ ಅಮೂಲ್ಯವಾದದ್ದು. ನಿಮ್ಮ ಲೈಕ್ಸ್ಗೆ ವ್ಯೂಸ್ಗೋಸ್ಕರ ಜೀವ ಕಳ್ಕೊಬೇಡಿ ಅಂತ ಹೇಳ್ತಾ ಸಿಂಪಲ್ ಆಗಿ ಇಟ್ಕೊಳ್ಳಿ, ರಕ್ಷಣೆ ಮಾಡಿ. ನಿಮ್ಮ ಸುರಕ್ಷತೆನೇ ತುಂಬ ಇಂಪಾರ್ಟೆಂಟ್. ನೀವೊಬ್ಬರು ಚೆನ್ನಾಗಿದ್ರೆ ಪ್ರಪಂಚ ಚೆನ್ನಾಗಿರುತ್ತೆ. ಏಕೆ ನೀವೊಬ್ಬರು ಚೆನ್ನಾಗಿದ್ರೆ ನಿಮ್ಮ ಫ್ಯಾಮಿಲಿ, ನಿಮ್ಮ ಅಕ್ಕಪಕ್ಕದವರು ಎಲ್ಲರೂ ಕರೀತಾರೆ. ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಕಾರಣಕ್ಕೂ ಈ ಥರ ಹಾವುಗಳ ಜೊತೆ ಆಟ ಆಡೋಕೆ ಹೋಗಬೇಡಿ. ಮಂಡ್ಲದಾವು ಹೆಬ್ಬಾವು ಕನ್ಫ್ಯೂಸ್ ಆಗುತ್ತೆ. ದಯವಿಟ್ಟು ಯಾವುದೇ ಹಾವು ಬಂದ್ರೂ ಹಾವಿನ ಸಂರಕ್ಷಕರನ್ನು ಕರೆಸಿ ಹಿಡಿಸಿ ದೂರ ಬಿಡಿಸಿ ಅಂತ ನಿಮ್ಮಲ್ಲಿ Snake Shyam ಆಗಿ ನಾನು ಕೇಳ್ಕೊತೀನಿ. ಓ, ಎರಡೆರಡು ಕಡೆ ಓಪನ್ ಆಯ್ತಿದೆ ಸರ್. ತೂತ್ ಮಾಡೋಕ್ಕೆ ಕೊಡಿ ಸರ್ ಡಬ್ಬಕ್ಕೆ.
ತೂತ್ ಮಾಡೋದಕ್ಕ?
ಹ್ಞೂ.
ಚಾಕು ಚಿಕ್ಕದೈತಲ್ಲ, ಅದ್ ಮಾಡ್ಬೋದು.